ಬೆಂಗಳೂರಿನಲ್ಲಿ ನಡೆದಿರುವಂತಹ ಮನಕಲಕುವ ಘಟನೆ. ಶ್ರೀನಿವಾಸನಗರದ ಅಕ್ಷಯ್ ಏನು ಒಂದು ಮರದ ಕೊಂಬೆ ತಲೆ ಮೇಲೆ ಬಿತ್ತು, ಇದೀಗ ಸಾವನ್ನಪ್ಪಿದ್ದಾರೆ. ಮೊದಲು ಮರದ ಕೊಂಬೆ ಬಿದ್ದಾಗ ರಕ್ತ ಒಂದು ರೀತಿಯಾಗಿ ರಕ್ತ ದೋಕಳಿಯಲ್ಲಿ ಅವರಿದ್ರು. ಅವರನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗಿತ್ತು. ಆದ್ರೆ ಏನು ಬ್ರೈನ್ ಡ್ಯಾಮೇಜ್ ಆಗಿದೆ ಅಂತ ಕೂಡ ಹೇಳಿದ್ರು. ಅದಕ್ಕೆ ಆಪರೇಷನ್ ಅನ್ನ ಕೂಡ ಮಾಡಿದ್ರು. ಆದ್ರೆ ದುರಾದೃಷ್ಟವತ್ತ ಅನ್ನೋ ರೀತಿಯಾಗಿ ಅಕ್ಷಯ್ ಕುಮಾರ್ ಇವತ್ತು ಸಾವನ್ನಪ್ಪಿದ್ದಾರೆ. ಇನ್ನು ಇದು ಒಂದು ಕಡೆ ಆದ್ರೆ, ಈಗ ಏನು ಅಕ್ಷಯ್ ಕುಮಾರ್ ಅವರ ಶವವನ್ನ ಅವ್ರ ಮನೆಗೆ ತೆಗೆದುಕೊಂಡು ಹೋಗ್ಬೇಕಿದ್ರೆ ಶ್ರೀನಿವಾಸ ನಗರದಲ್ಲಿ ಅಲ್ಲಿದ್ದಂಥ ಸ್ಥಳೀಯರು ಮತ್ತು ಕುಟುಂಬಸ್ಥರು ಆರೋಪವನ್ನ ಮಾಡ್ತಾ ಇದ್ದಾರೆ ಮತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. BBMP ಶಾಸಕರ ಮೇಲೆ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ನೀವು ಸರಿಯಾಗಿ ಮರವನ್ನ ಕಡಿದು ಅದನ್ನ ನೀಟಾಗಿ ಮೇಂಟೈನ್ ಮಾಡಿದ್ರೆ ಇವತ್ತು ಅಕ್ಷಯ್ ಪ್ರಾಣವನ್ನ ಕಳ್ಕೊಳ್ಳೋ ಸ್ಥಿತಿ ಬರ್ತಿರ್ಲಿಲ್ಲ. ನಿಮ್ಮ ನಿರ್ಲಕ್ಷ್ಯತನಕ್ಕೆ ಅಥವಾ ನಿಮ್ಮ ಬೇಜವಾಬ್ದಾರಿಗೆ ಇವತ್ತು ಅಕ್ಷಯ್ ಬಲಿಯಾಗಿದ್ದಾನೆ ಅಂತ ಏನು ಕರ್ಕೊಂಡು ಹೋಗ್ತಾ ಇದ್ರು ಆಂಬುಲೆನ್ಸ್ ಅಲ್ಲಿ ಅಕ್ಷಯನನ್ನ. ಆ ಒಂದು ಸಂದರ್ಭದಲ್ಲಿ ಒಂದು ದೊಡ್ಡ ಪ್ರತಿಭಟನೆ ರೀತಿಯಾಗಿ ಅಲ್ಲಿ ನಡೆದಿರುವಂಥದ್ದು. ಯಾಕಂತ ಹೇಳಿದ್ರೆ ಅಪ್ಪನ ಬರ್ಡೇಗಾಗಿ ಮಟನ್ ತಗೊಂಬರೋದಕ್ಕೆ ಅಂತ ಅಕ್ಷಯ್ ಕುಮಾರ್ ಹೋಗ್ತಾನೆ, ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಆ ಎರಡು ಹಿರಿಯ ಜೀವಗಳನ್ನ ನೋಡ್ಕೊಂಡು ಅಕ್ಷಯ್ ಕುಮಾರ್ HR ಆಗಿ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾನೆ. ಇನ್ನು ಚಿಕ್ಕ ಏಜ್ ಆಗಿರುತ್ತೆ ಅಕ್ಷಯ್ಗೆ. ಹೋಗ್ಬೇಕಾದ್ರೆ ಏಕಾಏಕಿ ಮರದ ಕೊಂಬೆ ತಲೆ ಮೇಲೆ ಬೀಳುತ್ತೆ, ನಂತರ ಪ್ರಾಣನೇ ಹೋಗುತ್ತೆ ಆ ಕೊಂಬೆಯಿಂದ ಅಂತ ಹೇಳಿದ್ರೆ BBMP ಶಾಸಕರ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಾ ಇದೆ. ಅವ್ರು ಕರೆಕ್ಟಾಗಿ ಆ ಮರದ ಕೊಂಬೆಯನ್ನ ಕಡ್ದು ಏನೇನು ಆ ಟೈಮ್ಗೆ ಆ ಕೆಲಸಗಳನ್ನ ಮಾಡಬೇಕು ಅದನ್ನ ಮಾಡಿದ್ರೆ ಇವತ್ತು ಅಕ್ಷಯ್ ಬಲಿ ಆಗ್ತಿರ್ಲಿಲ್ಲ. ಇನ್ನು ಕುಟುಂಬಸ್ಥರು ಬಹಳಷ್ಟು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ, ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ, ಅವನ ಸಾವಿಗೂ ಕಾರಣ ನೀವೇ ಅನ್ನೋ ಒಂದು ರೀತಿಯಾಗಿ ದೂರನ್ನ ಅಂದ್ರೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ BBMP ಶಾಸಕರ ಒಂದು ನಿರ್ಲಕ್ಷ್ಯವೂ ಕೂಡ ಕಾಣಿಸ್ತಾ ಇರುವಂಥದ್ದು ಬಹಳಷ್ಟು ಬೇಸರವನ್ನ ತರ್ತಾ ಇದೆ. ಯಾಕಂತ ಹೇಳಿದ್ರೆ ಇದ್ದಕ್ಕಿದ್ದಂಗೆ ಒಂದು ಮರ ಕೊಂಬೆಯಿಂದ ಅಕ್ಷಯ್ ಪ್ರಾಣ ಹೋಗುತ್ತೆ ಅಂತ ಹೇಳಿದ್ರೆ ಪಾಪ ವೈದ್ಯರು ಕೂಡ ಅವನ್ನ ಉಳಿಸ್ಕೊಬೇಕಂತ ಆಪರೇಷನ್ ಎಲ್ಲ ಮಾಡ್ತಾರೆ. ಬಟ್ ಆದ್ರೆ 12 ಚೂರ ಆಗಿರತ್ತೆ ಅವನ ಮೆದುಳು. ಆ ಒಂದು ಮೂಳೆ ಏನಿರುತ್ತೆ ಮೆದುಳಿನ ಮೂಳೆ, ಅದು 12 ಚೂರ ಆಗಿರತ್ತೆ. ಇಷ್ಟು ಕೆಟ್ಟ ಪರಿಸ್ಥಿತಿ ಆಗಿದೆ ಅಂತ ಹೇಳಿದ್ರೆ ಇನ್ನೆಷ್ಟರ ಮಟ್ಟಿಗೆ ನೀವು ಮೇಂಟೈನ್ ಮಾಡಿದ್ದೀರಾ? ಇವತ್ತು ಅಕ್ಷಯ್ಗಾಗಿರುವಂಥದ್ದು ನಾಳೆ ಇನ್ನೊಬ್ರಿಗಾಗ್ಬೋದು. ಆ ಕುಟುಂಬಸ್ಥರಿಗೆ ಈಗ ಅಕ್ಷಯನ ವಾಪಸ್ ತಂದು ಕೊಡ್ಲಿಕ್ಕೆ ಆಗತ್ತಾ? ಈ ರೀತಿಯಾಗಿ ಅಕ್ಷಯ ಶವವನ್ನ ಆಂಬುಲೆನ್ಸ್ ಅಲ್ಲಿ ತಗೊಂಡು ಹೋಗ್ಬೇಕಿದ್ರೆ ಹೋರಾಟವನ್ನ ಮಾಡ್ತಾ ಇದ್ದಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸ್ಥಳೀಯರಾಗಿರ್ಬೋದು, ಕುಟುಂಬಸ್ಥರಾಗಿರ್ಬೋದು ಮತ್ತು ಅವರ ಅಕ್ಷಯ್ ತಂದೆ ತಾಯಿಗಳಾಗಿರ್ಬೋದು, ಒಂದು ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂಥದ್ದು.